ಫ್ರೆಂಡ್ಸ್ ನಮಸ್ಕಾರ, KSM ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ನೋಡೋದಾದ್ರೆ ಕೆಲವೊಂದು ಟೈಮಲ್ಲಿ ನಾವು ಫಂಡಮೆಂಟಲ್ ಆಗಿ ಚೆನ್ನಾಗಿರುವಂತಹ ಸ್ಟಾಕನ್ನು ಕಡಿಮೆ ಬೆಲೆಯಲ್ಲಿ ತಗೊಂಡು ಒಂದು ತಿಂಗಳು 2 ತಿಂಗಳು ನಾವು ಹೋಲ್ಡ್ ಮಾಡಿ ಒಂದು ಉತ್ತಮ ಲಾಭವನ್ನು ಗಳಿಸ್ಬೋದು. ಅದ್ರ ಬಗ್ಗೆ ತೋರಿಸುವಂಥ ಒಂದು ವಿಡಿಯೋ ಆಗಿರುತ್ತೆ. ಫ್ರೆಂಡ್ಸ್, ಡಿಸ್ಕ್ಲೈಮರ್, ಶೇರು ಮಾರ್ಕೆಟಿನಲ್ಲಿ ಟ್ರೇಡ್ ಮತ್ತು ಇನ್ವೆಸ್ಟಿಂಗ್ ಮಾಡೋದು ಮಾರುಕಟ್ಟೆ ಅಪಾಯಕ್ಕೆ ಒಳಪಟ್ಟಿರುತ್ತೆ. ಇದನ್ನು ಅರ್ಥ ಮಾಡ್ಕೊಂಡ್ರವ್ರು ಮಾತ್ರ ಮುಂದುವರಿಬೋದು. ಈಗ ನಾನು ನೋಡ್ತಾ ಇರುವಂಥ ಒಂದು ಸ್ಟಾಕ್ ಅಂತಂದರೆ ವಿಪ್ರೋ. ಕಳೆದ ಒಂದು ವಿಡಿಯೋದಲ್ಲಿ ಅದನ್ನು ಸಹ ಹೇಳಿದ್ದೆ. ವಿಪ್ರೋ ಸ್ಟಾಕನ್ನು ನೋಡೋದಾದರೆ ಮೊದಲು ಯಾವುದೇ ಇನ್ವೆಸ್ಟಿಂಗ್ ಮಾಡಬೇಕಾದ್ರೆ ನೀವು ಸ್ಕ್ರೀನರ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಕಂಪನಿ ಪ್ರಾಫಿಟಲ್ಲಿ ಇದೆಯಾ ಅನ್ನೋದನ್ನು ಒಂದು ಸಲ ನೋಡ್ಕೊಳ್ಳಿ. ಮಾರ್ಕೆಟ್ ಕ್ಯಾಪಿಟಲನ್ನು ನೀವು ಇಲ್ಲಿ ನೋಡ್ಬೋದು. ಮತ್ತು ಪಿ ರೇಷಿಯೋ 20 ಇದೆ. ಕರೆಂಟ್ ಪ್ರೈಸ್ ನೋಡೋದಾದರೆ 463 ಇದೆ. ಒಟ್ಟು ROE ಸುಮಾರು 16% ಇದೆ. ನೀವು ಈ ಚಾರ್ಟನ್ನು ನೋಡ್ಬೋದು, ಬೆಲೆ ಏರಿಕೆ ಯಾವ ಥರ ಎಲ್ಲ ಇದೆ ಅಥವಾ ಇಳಿಕೆ ಯಾವ ಥರ ಇದೆ ಅನ್ನೋದನ್ನು ನೋಡ್ಬೋದು. ಪ್ರೋಸ್ ಮತ್ತು ಕಾನ್ಸನ್ನು ಸಹ ಇಲ್ಲಿ ನೀವು ಓದ್ಕೋಬೋದು. ಇದರ ಪೀರ್ ಕಂಪ್ಯಾರಿಸನ್ ನೋಡೋದಾದರೆ ವಿಪ್ರೋ ಮಾತ್ರ PE ರೇಷೋದಲ್ಲಿ ತುಂಬ ಕಡಿಮೆ ಇದೆ, ಅಂದರೆ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಯಾಕೆ ಅಂತ ನೋಡೋದಾದರೆ ಇದು ಪ್ರಾಫಿಟಲ್ಲಿ ಮೈನಸ್ಸಲ್ಲಿದೆ. ಕಳೆದ ಒಂದು ತ್ರೈಮಾಸಿಕದಲ್ಲಿ ಬಿಡುಗಡೆ ಆದಂತಹ ಅವರ ಒಂದು ಡೇಟಾದಲ್ಲಿ ಪ್ರಾಫಿಟ್ ವೇರಿಯೇಷನ್ -0.11 ಇದೆ. ಈ ನಮ್ಮ ಟೆಕ್ ಮಹೀಂದ್ರ ಹೋಲಿಸ್ಕೊಂಡ್ರೆ ತುಂಬ ಉತ್ತಮ. ಕೆಳಗಡೆ ಹೋದಂಗೆ ನಾವು ಕ್ವಾರ್ಟರ್ಲಿ ರಿಸಲ್ಟನ್ನು ನೋಡ್ಬೋದು. ನೆಟ್ ಪ್ರಾಫಿಟಲ್ಲಿ ಪ್ರತಿ 3 ತಿಂಗಳಿಗೆ ಒಂದು ಸಲ ಏನಾಗುತ್ತೆ ಅನ್ನೋದನ್ನು ನೀವು ನೋಡ್ತಾ ಹೋಗ್ಬೋದು. ಕಳೆದ ಒಂದು ಜೂನ್ ಮತ್ತು ಸೆಪ್ಟೆಂಬರನ್ನು ಕಂಪೇರ್ ಮಾಡೋದಾದರೆ ಒಂದು 200 ಕೋಟಿ ಕಡಿಮೆ ಆಗಿದೆ. ನೋಡಿ, 2886 ಕೋಟಿ ಮತ್ತು 2667 ಕೋಟಿ ಇದೆ. ಇಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಕಡಿಮೆ ಆಗಿದೆ ಹೊರತು ಯಾವುದೇ ಕಾರಣಕ್ಕೂ ಅದು ನಷ್ಟ ಆಗಿಲ್ಲ ಅನ್ನೋದನ್ನು ನೀವು ಮನಸ್ಸಲ್ಲಿ ಇಟ್ಕೋಬೇಕು. ಪ್ರಾಫಿಟ್ ಆ್ಯಂಡ್ ಲಾಸ್ ಸಹ ಕೊಟ್ಟಿದ್ದಾರೆ ಇಲ್ಲಿ. ಇದು ಪ್ರತಿ ವರ್ಷಕ್ಕೆ ಸಂಬಂಧಪಟ್ಟಂಗೆ ಕೊಡ್ತಾರೆ. ಮಾರ್ಚ್ 2022, ಮಾರ್ಚ್ 2023 ಮತ್ತು ಇದು ಟ್ರೈಲಿಂಗ್ 12 ಮಂತ್ಸ್ ಅಂತ ಹೇಳಿ ಕಳೆದ ಒಂದು 12 ತಿಂಗಳ ಡೇಟಾವನ್ನು ಇಲ್ಲಿ ಕೊಟ್ಟಿರ್ತಾರೆ. ನಾವು ಈ ಕ್ಯಾಶ್ ಫ್ಲೋ ನೋಡ್ಬೋದು. ಓಕೆ, ಕ್ಯಾಶ್ ಫ್ಲೋನಲ್ಲಿ ಕ್ಯಾಶ್ ಫ್ರಮ್ ಆಪರೇಟಿಂಗ್ ಆ್ಯಕ್ಟಿವಿಟಿಯಿಂದ ಅಮೌಂಟ್ ಬರ್ತಾ ಇದೆಯಾ ಅನ್ನೋದನ್ನು ನೋಡ್ಕೊಳ್ಳಿ. ಯಾಕಂತಂದರೆ ಕೆಲವರು ಏನು ಮಾಡ್ತಾರೆ ಅಂತಂದರೆ ಮಾಡೋ ಕೆಲಸನ ಬಿಟ್ಬಿಟ್ಟು ಬೇರೆ ಕಡೆಯಿಂದ ಅಮೌಂಟ್ ಬರೋದನ್ನು ಲಾಭವನ್ನು ತೋರಿಸ್ತಾರೆ. ಈಗ ನೋಡಿ, ಇಲ್ಲಿ ಅವರು ಇನ್ವೆಸ್ಟ್ ಮಾಡಿರೋದ್ರಿಂದ ನಷ್ಟ ಆಗ್ತಿದೆ. ಅವರು ಫೈನಾನ್ಸಿಂಗ್ ಕಡೆಯಿಂದ ಬರ್ತಾ ಇರೋವಂಥದ್ದು ಸಹ ನಷ್ಟ ಆಗ್ತಾಯಿದೆ. ಆದರೆ ಅವರ ಮೇಯ್ನ್ ಆಬ್ಜೆಕ್ಟ್ ಏನಿದೆ, ಉದ್ದೇಶ ಏನಿದೆ, ಆ ಕಂಪನಿಯಿಂದ ಲಾಭ ಬರ್ತಾ ಇದೆ ಅನ್ನೋದನ್ನು ನಾವು ನೋಡ್ಕೋಬೋದು. ರೇಷಿಯೋ ಓಕೆ. ಇಲ್ಲಿ ಶೇರ್ ಹೋಲ್ಡಿಂಗನ್ನು ನೋಡೋದಾದರೆ FII ಮತ್ತು DII ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ನೋಡಿ, 6.32ರಿಂದ 6.47 ಜಾಸ್ತಿ ಆಗಿದೆ. ಮತ್ತು DII ನೋಡೋದಾದರೆ 7.56ರಿಂದ 8.03, ಅಂದರೆ ಸುಮಾರು ಒಂದು 0.5% ಜಾಸ್ತಿ ಆಗಿದೆ. ಇದಿಷ್ಟು ಫಂಡಮೆಂಟಲ್. ನಾನೇನು ಆಡಿಟರ್ ಅಲ್ಲ ಪೂರ್ತಿ ಇದನ್ನೆಲ್ಲ ಆಡಿಟ್ ಮಾಡೋದಕ್ಕೆ. ಒಟ್ಟಿನಲ್ಲಿ ನನ್ನ ಒಂದು ಗುರಿ ಏನು ಅಂತಂದರೆ, ಯಾವುದೇ ಕಂಪನಿ ನಾನು ಹೂಡಿಕೆ ಮಾಡಬೇಕಾದ್ರೆ ಅದು ನಷ್ಟದಲ್ಲಿರಬಾರ್ದು. ಯಾಕೆ ಅಂತಂದರೆ ಈಗ ನಷ್ಟ ಆಗಿದೆ ಅಂತಂದರೆ ಮುಂದಿನ ತಿಂಗಳು ಇನ್ನೂ ನಷ್ಟ ಆಗ್ಬೋದು. ಆದರೆ ಒಂದು ಪ್ರಾಫಿಟಲ್ಲಿದ್ದರೆ ಮುಂದಿನ ತಿಂಗಳು ಕಡಿಮೆ ಪ್ರಾಫಿಟ್ ಆಗ್ಬೋದು, ಒಟ್ಟಿನಲ್ಲಿ ಅದು ಪ್ರಾಫಿಟಲ್ಲಿರುತ್ತೆ. ಈಗ ಚಾರ್ಟಿಗೆ ಬರೋದಾದರೆ ಇಲ್ಲಿ ನೋಡಿ, ಸುಮಾರು ಎಲ್ಲಿದೆ ಕೊನೆ ಪ್ರೈಸು 700 ಚಿಲ್ಲರೆ ಇಲ್ಲಿದೆ 738. ಆ ಪ್ರೈಸ್ ಬಂದು ಅಲ್ಲಿಂದ ಒಂದು ಡಬಲ್ ಟಾಪ್ ಇಲ್ಲಿ ನೋಡ್ಬೋದು ನೀವು, ಒಂದೆರಡು ಸಲ ಹೋಗಿ ಮತ್ತೆ ಕೆಳಗಡೆ ಬರ್ತಾ ಇದೆ. ಈಗ ನಾನು ಇದರ ಒಂದು ರೆಸಿಸ್ಟೆನ್ಸನ್ನು ನೋಡಿ, ಸಪೋರ್ಟ್ ಮತ್ತು ರೆಸಿಸ್ಟೆನ್ಸನ್ನು ನೋಡೋದಾದರೆ ಡೈಲಿ ಕ್ಯಾಂಡಲ್ ಇದು ಒಂದು ಸಲ ನೋಡ್ಕೊಳ್ಳಿ. ಈ ಜಾಗದಲ್ಲಿ ನೀವು ನೋಡ್ಬೋದು, ಯಾವಾಗ ಆಗಸ್ಟ್ 2022 ಮತ್ತು ಅದೇ ಟೈಮ್ಗೆ ಬರೋದಾದರೆ ಸೆಪ್ಟೆಂಬರ್ 2023ರಲ್ಲೂ ಸಹ ಎರಡು ಸಲ ಇದರ ಒಂದು ರೆಸಿಸ್ಟೆನ್ಸ್ ಇತ್ತು. ನೋಡಿ, ಇಲ್ಲೂ ಸಹ ರೆಸಿಸ್ಟೆನ್ಸ್ ಕೆಲಸ ಮಾಡಿದೆ. ಅದೇ ಥರ ಇದು ಪ್ರೈಸ್ಗೆ ನೋಡಿ, ನಾನು ಇಲ್ಲಿ ಕ್ಲೋಸ್ಗೆ ಇಟ್ಟಿಲ್ಲ, ಕ್ಲೋಸ್ಗೆ ಇಡ್ತೀನಿ ನೋಡಿ ಒಂದು ಸಲ. ಹೈಯೆಸ್ಟ್ ಪ್ರೈಸ್ಗೆ ಇಟ್ಟಿದ್ದೀನಿ. ಒಟ್ಟಿನಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ಒಂದು ರೆಸಿಸ್ಟೆನ್ಸಲ್ಲಿ ಹೈಯೆಸ್ಟ್ ಪ್ರೈಸು ಮತ್ತು ಕ್ಲೋಸ್ ಪ್ರೈಸ್ ಎರಡನ್ನೂ ನೀವು ಕನ್ಸಿಡರ್ ಮಾಡಬೇಕು ಯಾವಾಗಲೂ ಅಷ್ಟೇ. ನೋಡಿ, ಇಲ್ಲೂ ಅಷ್ಟೇ ಕ್ಲೋಸ್ ಪ್ರೈಸ್ವರೆಗೆ ಈ ಜಾಗದಲ್ಲಿ ಬಂದು ಮತ್ತೆ ಕೆಳಗಡೆ ಬಂದಿದೆ. ಆದರೆ ಈ ಮೂರನೇ ಸಲ ಏನಾಗಿದೆ, ಬ್ರೇಕ್ ಆಗಿದೆ. ಅದಾದಮೇಲೆ ಸಣ್ಣ ಒಂದು ರಿಟ್ರೇಸ್ಮೆಂಟ್ ಅಥವಾ ಪುಲ್ ಬ್ಯಾಕ್ ಅಂತ ಹೇಳ್ಬೋದು. ಏನು ಬೇಕಾದ್ರೆ ಹೇಳಿ, ಸುಮಾರು ಒಬ್ಬೊಬ್ಬರು ಟ್ರೇಡರ್ಸ್ ಏನು ಅಂತಾರೆ, ಬೇರೆ ಬೇರೆ ಹೆಸರುಗಳನ್ನ ಇಟ್ಕೊಬಿಡ್ತಾರೆ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ತಗೊಂಡಿದ್ದು ಮತ್ತು ಇಲ್ಲಿಂದ ಇಲ್ಲಿವರೆಗೆ. ಸಾಮಾನ್ಯವಾಗಿ ಇದನ್ನು ಕಪ್ ಅಂಡ್ ಹ್ಯಾಂಡಲ್ ಪ್ಯಾಟರ್ನ್ ಅಂತಾರೆ, ಕಪ್ ಅಂಡ್ ಹ್ಯಾಂಡಲ್ ಅಂತಾರೆ. ಯಾವ ಥರ ಇರುತ್ತೆ ಅಂತಂದರೆ, ಫಸ್ಟು ಒಂದು ಕಪ್ ಇರುತ್ತೆ, ಒಂದು ಸಣ್ಣ ಹ್ಯಾಂಡಲ್ ಇರುತ್ತೆ. ಈ ಕಪ್ಪು ಜಾಗ ಏನಾಗಿರುತ್ತೆ, ಈ ಡಿಸ್ಟೆನ್ಸ್ ಏನಿರುತ್ತೆ ಇದು ಯಾವಾಗಲೂ ಜಾಸ್ತಿ ಇರುತ್ತೆ, ಈ ಹ್ಯಾಂಡಲ್ನ ಗ್ಯಾಪ್ ತುಂಬ ಕಡಿಮೆ ಇರುತ್ತೆ. ಅದೇ ಥರ ಇಲ್ಲಿ ಬ್ರೇಕ್ ಆಗಿದೆ. ಇದನ್ನು ನಾನು ವೀಕ್ಲಿ ಕ್ಯಾಂಡಲ್ ಚೇಂಜ್ ಮಾಡ್ತೀನಿ. ವೀಕ್ಲಿ ಕ್ಯಾಂಡಲ್ನಲ್ಲಿ ನಿಮಗೊಂದು ಅರ್ಥ ಆಗಿರ್ಬೋದು. ನೋಡಿ ಫ್ರೆಂಡ್ಸ್, ಈ ಜಾಗ ಒಂದು ರೆಸಿಸ್ಟೆನ್ಸ್ ಆಗಿ ಕೆಲಸ ಮಾಡಿದೆ. ಅದೇ ಜಾಗ ಮತ್ತೆ ಒಂದು ಸಪೋರ್ಟಾಗೂ ಸಹ ಕೆಲಸ ಮಾಡ್ತಾ ಇದೆ. ಈ ಜಾಗ ಪೂರ್ತಿ ನಿಮಗೆ ಸಪೋರ್ಟ್ ಆಗಿದೆ. ಯಾವಾಗ ಸಪೋರ್ಟ್ ಬಂದಿರುತ್ತೋ ನೀವು ಅಲ್ಲಿ ಬೈ ಮಾಡ್ಬೋದು. ಫ್ರೆಂಡ್ಸ್, ಇದು ಯಾವುದೂ ರೆಕಮೆಂಡೇಷನ್ ಅಲ್ಲ, ಒಂದು ಜಸ್ಟ್ ಒಂದು ಎಜುಕೇಷನಲ್ ಪರ್ಪಸ್ಗಾಗಿ ಹೇಳ್ತಾ ಇದ್ದೀನಿ. ನೀವೇನು ಮಾಡಬೇಕು ಅಂತಂದರೆ ಇದನ್ನು ಇಟ್ಕೊಂಡು ನೀವು ಬೇರೆ ಬೇರೆ ಸ್ಟಾಕನ್ನು ಅನಲೈಸ್ ಮಾಡಿ ನೀವೊಂದು ಕನ್ಕ್ಲೂಷನ್ಗೆ ಬರ್ಬೋದು, ಯಾವ ಥರ ಮಾಡಬೇಕು ಅನ್ನೋದನ್ನ ಐಡಿಯಾ ನಿಮ್ಗೆ ಬರುತ್ತೆ. ನೋಡಿ, ಇಲ್ಲಿ ಬ್ರೇಕ್ ಆಗಿದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಕಳೆದ ವಾರನೇ ಬ್ರೇಕ್ ಆಗಿದೆ. ಅದಾದಮೇಲೆ ಈ ವಾರ ಏನಾಗಿದೆ ಅಂತಂದರೆ ಸ್ಟ್ರಾಂಗ್ ಕ್ಲೋಸ್ ಆಗಿದೆ. ನಾವು ಎಲ್ಲಿವರೆಗೆ ಈ ಪ್ರೈಸ್ ಹೋಗ್ಬೋದು ಅಂತ ನೋಡೋದಾದರೆ, ಇದೊಂದು ನನ್ನ ಇದಷ್ಟೇ, ಯಾಕಂದರೆ ಗ್ಯಾರಂಟಿ ಹೇಳೋಕ್ಕಾಗಲ್ಲ. ನೆಕ್ಸ್ಟ್ ಪ್ರೈಸ್ ನೋಡೋದಾದರೆ 616 ಇದೆ. ನಾವೊಂದು 600ವರೆಗೂ ಹೋಗ್ಬೋದು ಅನ್ಕೋಬೋದು. ಎಷ್ಟು ಟೈಮ್ ತೊಗೊಳುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದು ಕೆಳಗಡೆ ಬರದೆ ಮತ್ತೆ ಏನಾದರೂ ಇದು ಡೌನ್ ಆದರೆ ಇಲ್ಲಿವರೆಗೆ ಬಂದು ಮತ್ತೆ ಇಲ್ಲಿಗೆ ಹೋಗ್ಬೋದು. ಅಲ್ಲಿವರೆಗೆ ಯಾವ್ದು ಬೇಕಾದರೂ ಟ್ರ್ಯಾಕನ್ನು ಯಾವ ಥರ ಬೇಕಾದರೂ ಚೇಂಜ್ ಮಾಡ್ತಾ ಹೋಗ್ಬೋದು. ಆದರೆ ಒಂದು ಏನು ಅಂತಂದರೆ ಯಾವುದೇ ಬ್ಯಾಡ್ ನ್ಯೂಸ್ ಬರಬಾರ್ದು ಅಥವಾ ಸೈಲೆಂಟ್ ಆಗಿರಬೇಕು. ಎರಡೂ ಇದ್ದರೆ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇರುತ್ತೆ. ಆದರೆ ಒಂದು ಸ್ಟಾಕ್ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಬ್ಯಾಡ್ ನ್ಯೂಸ್ ಆಗಲಿ ಅಥವಾ ಟೋಟಲ್ ಎಕನಾಮಿಕ್ಸ್ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಬ್ಯಾಡ್ ನ್ಯೂಸ್ ಆದರೂ ಬಂದರೆ ನಾವು ಒಂದು ಪರ್ಟಿಕ್ಯುಲರ್ಗೆ ಯಾವುದಾದ್ರು ಒಂದು ಶೇರನ್ನು ನೋಡಿದ್ರೆ ಅದಕ್ಕೂ ಹೊಡೆತ ಬೀಳುತ್ತೆ. ಅದನ್ನು ಸಹ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಫ್ರೆಂಡ್ಸ್, ಇದಿಷ್ಟು ನನ್ನ ಒಂದು ಅನಲೈಸಿಂಗ್. ನೀವೇನಾದರೂ ಈ ಸ್ಟಾಕನ್ನು ತೊಗೊಂಡ್ರೆ ಅದರಿಂದ ಆಗುವಂತಹ ಲಾಭ ನಷ್ಟಕ್ಕೆ ನಾನು ಹೊಣೆಗಾರನಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನಿಮ್ಮ ಸಲಹೆ ಸೂಚನೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. Thank you friends.